ಶಿಡ್ಲಘಟ್ಟ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಗ್ರಾಮ ಲೆಕ್ಕಾಧಿಕಾರಿಗಳು ಕೈಗೆ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಬಿಎನ್ ಸ್ವಾಮಿ ಅವರಿಗೆ ಮನವಿ ನೀಡಿದರು. ಗ್ರಾಮಾಡಳಿತಾಧಿಕಾರಿಗಳ ಹುದ್ದೆಗಳನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶಿಸಿ ನೀಡುವ ಬಗ್ಗೆ ಮತ್ತು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಹಾಗೂ ಸೇವಾ ವಿಷಯದಲ್ಲಿ ಸಂಬಂಧಿಸಿದಂತೆ ಸೌಲಭ್ಯಗಳನ್ನು ಕಲ್ಪಿಸುವಂತೆ ಒತ್ತಾಯಿಸಿ ಪ್ರಮುಖ ಬೇಡಿಕೆ ಈಡೇರಿಕೆಗಾಗಿ ಹಾಗೂ ಕೆಲಸದ ಒತ್ತಡವನ್ನು ಕಡಿಮೆ ಮಾಡುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸಿದ್ರು. ನಂತರ ಮಾತನಾಡಿದ ತ್ರಿಮೂರ್ತಿ ಕಡಿಮನಿ, ಹಲವಾರು ವರ್ಷಗಳಿಂದ ನಮ್ಮ ಬೇಡಿಕೆ ಈಡೇರಿಕೆಗಾಗಿ ಹಲವು ಸರ್ಕಾರಗಳಿಗೆ ಮನವಿ ಪತ್ರ ಸಲ್ಲಿಸಿದ್ರು ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಇವತ್ತು ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ತಾಲೂಕು ಕ್ಷೇತ್ರದಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುತ್ತಿದ್ದೀವಿ. ನಮ್ಮ ಬೇಡಿಕೆಯನ್ನು ಸರ್ಕಾರ ಕೂಡಲೇ ಈಡೇರಿಸಬೇಕು ಅಂತ ಒತ್ತಾಯಿಸಿದರು. ಮಾತೃ ಇಲಾಖೆಯ ಎಲ್ಲ ಕೆಲಸಗಳೊಂದಿಗೆ ಸರ್ಕಾರದ ಆದೇಶದಂತೆ ಇತರ ಇಲಾಖೆಗಳ ಹಲವಾರು ಕೆಲಸಗಳನ್ನು ನಿರ್ವಹಿಸುವ ಹಾಗೂ ಚುನಾವಣೆ, ಅತಿವೃಷ್ಟಿ, ಅನಾವೃಷ್ಟಿ ಇನ್ನಿತರ ಜವಾಬ್ದಾರಿಯುತ ಕರ್ತವ್ಯ ನಿರ್ವಹಿಸುತ್ತಿರುವ ನಮಗೆ ದಿನನಿತ್ಯ ಸಾರ್ವಜನಿಕ ವಲಯದಲ್ಲಿ ನೂರಾರು ಸೇವೆಗಳನ್ನು ನೀಡುವ ಮಾರಣಾಂತಿಕ ದೈಹಿಕ ಹಲ್ಲೆ, ಕೊಲೆ ಪ್ರಕರಣಗಳು ಈಗಾಗಲೇ ನಿರಂತರವಾಗಿ ನಡೀತಿದ್ದು, ಸರ್ಕಾರ ಆದಷ್ಟು ಬೇಗನೆ ನಮ್ಮ ಬೇಡಿಕೆಯನ್ನು ಪೂರೈಸಲು ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮಾಡಳಿತಾಧಿಕಾರಿಗಳ ಅಧ್ಯಕ್ಷ ಚೇತನ್ ಕುಮಾರ್, ಗೌರವಾಧ್ಯಕ್ಷ ಎಡ್ವಿನ್ ಲಾರೆನ್ಸ್, ಉಪಾಧ್ಯಕ್ಷ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ಸುರೇಶ್, ಖಜಾಂಚಿಗಳಾದ ತ್ರಿಮೂರ್ತಿ ಕಡಿಮನಿ, ಸಂಘಟನಾ ಕಾರ್ಯದರ್ಶಿ ವರಲಕ್ಷ್ಮಿ ಇನ್ನು ಮುಂತಾದವರು ಹಾಜರಿದ್ದರು.
ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನು ಸಲ್ಲಿಸುತ್ತಿದ್ದು, ಇದಕ್ಕೆ ಮೂಲಭೂತವಾಗಿ ಪೂರಕವಾಗಿ ಇವತ್ತು ನಮಗೆ ಈ ಸರ್ಕಾರದಿಂದ ಒಂದು ಪೂರಕವಾದ ವಾತಾವರಣ ಬಂದರೆ ನಾವು ಇಲ್ಲಿಗೆ ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈ ಬಿಡ್ತೀವಿ. ಒಂದು ವೇಳೆ ನಮ್ಮ ನಮಗೆ ಪೂರಕವಾದ ಒಂದು ಬೇಡಿಕೆಗಳಿಗೆ ಸ್ಪಂದನೆ ಸಿಗದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿಯೂ ಸಹಿತ ನಾವು ಒಂದು ಮುಷ್ಕರವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಲೆಕ್ಕಾಧಿಕಾರಿಗಳ ಒಂದು ಹುದ್ದೆನೇ ಒಂದು ತಾಂತ್ರಿಕೇತರ ಹುದ್ದೆ. ಇವತ್ತಿನ ದಿನಮಾನಗಳಲ್ಲಿ ನಾವೆಲ್ಲರೂ ತಾಂತ್ರಿಕ ತಾಂತ್ರಿಕವಾದ ಹುದ್ದೆಗಳನ್ನೇ ನಾವು ಇವತ್ತು ನಿರ್ವಹಿಸ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಸಂಯೋಜನೆ, e office, Aadhaar seeding, land beat, ಬಗರುಕುಮು, ಗರುಡ app, ಬೆಳೆ ಸಮೀಕ್ಷೆ ಮುಂತಾದಂಥ ಒಂದು ಆನ್ಲೈನ್ ವೆಬ್ಸೈಟ್ನಲ್ಲೇ ನಾವು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಇದರಿಂದ ನಾವು ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಪ್ರತಿನಿತ್ಯ ರಾಜ್ಯದಲ್ಲಿ ಇವ ಇಂದಿನವರೆಗೂ ಸುಮಾರು ಒಂದು ವರ್ಷ ಒಳಗಡೆ ಐವತ್ತು ಜನ ಗ್ರಾಮ ಲೆಕ್ಕಾಧಿಕಾರಿ ಮರಣ ಹೊಂದಿದ್ದಾರೆ. ಇದಕ್ಕೆ ಗ್ರಾಮ ಲೆಕ್ಕಾಧಿಕಾರಿ ಕುಟುಂಬಕ್ಕೆ ಯಾವುದೇ ರೀತಿಯ ಸವಲತ್ತುಗಳನ್ನು ಕೊಟ್ಟಿಲ್ಲ. ಇಂಥ ಸವಲತ್ತುಗಳು ಇಂಥ ಒಂದು ಅಚಾತುರ್ಯ ದಿನಗಳಲ್ಲಿ ಏನು ಸಾವುಗಳು ಸಂಭವಿಸಿದಾಗ ನಮಗೆ ಸೂಕ್ತವಾದ ಒಂದು ಕುಟುಂಬಕ್ಕೆ ಒಂದು ಇಪ್ಪತ್ತೈದು ಲಕ್ಷದವರೆಗೆ ಅವರಿಗೆ ಒಂದು ಅನುದಾನವನ್ನು ಕೊಡಬೇಕು. ಮತ್ತೆ ಪ್ರತಿನಿತ್ಯ ನಾವು ಗ್ರಾಮ ನಮಗೆ ಹಳ್ಳಿಗೆ ತಿರುಗಾಡೋಕ್ಕೆ ಯಾವುದೇ ರೀತಿಯ ವ್ಯವಸ್ಥೆಗಳಿರುವುದಿಲ್ಲ. ಅದಕ್ಕೆ ಪೂರಕವಾಗಿ ಹುದ್ದೆಯನ್ನು ಐನೂರು ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿಯನ್ನು ಏರಿಕೆ ಮಾಡಬೇಕಂತ ನಮಗೆ ಮುಖ್ಯವಾದ ಬೇಡಿಕೆ ಇದೆ. ದಿನಮಾನಗಳಲ್ಲಿ ನಾವು ತಾಂತ್ರಿಕೇತರ ಹುದ್ದೆ ತಾಂತ್ರಿಕ ಹುದ್ದೆಯಲ್ಲಿ ನಾವು ನಿರ್ವಹಿಸ್ತಿರೋದ್ರಿಂದ ಅದಕ್ಕೆ ಸಮಾನವಾದ ವೇತನವನ್ನು ಸಹ ಇನ್ನೂವರೆಗೆ ನಮಗೆ ನಿರ್ಧಾರ ಮಾಡಿಲ್ಲ. ಈ ವ್ಯವಸ್ಥೆಯಲ್ಲಿ ನಾವು ಕೆಲಸ ನಿರ್ವಹಿಸ್ತಿರೋದ್ರಿಂದ ತುರ್ತಾಗಿ ಸೇವೆ ಒದಗಿಸ್ತಾ ಇದ್ದೀವಿ. ಆದರೆ ಸಾರ್ವಜನಿಕರು ನಮಗೆ ತಪ್ಪು ಮಾಹಿತಿಗಳು ಕೊಟ್ಟು ಕೆಲವರು ಪ್ರಮಾಣ ಪತ್ರ ಪಡೆಯುತ್ತಿರೋದ್ರಿಂದ ಪ್ರಮಾಣ ಪತ್ರ ನೀಡಿದ ಅಧಿಕಾರಿಗಳ ಮೇಲೇ ಎಫ್ I R ದಾಖಲಿಸಿಕೊಂಡು ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ತಾ ಇದ್ದಾರೆ. ತಪ್ಪು ಮಾಹಿತಿ ಕೊಟ್ಟು ಯಾರು ನಮ್ಮ ಹತ್ರ ಪ್ರಮಾಣ ಪತ್ರ ಪಡೆದುಕೊಂಡಿರ್ತಾರೋ ಅಂಥ ವ್ಯಕ್ತಿಗಳನ್ನೇ ನೇರ ಹೊಣೆಗಾರನಾಗಿ ಮಾಡ್ಬೇಕಲ್ಲ, ಅದನ್ನ ಯಾಕೆ ಮಾಡ್ತಾ ಇಲ್ಲ? ಅಂಥದ್ದು ಮಾಡಬೇಕು. ಅಂಥದ್ದು ಮಾಡದೇ ಇದ್ರೆ ನಾವು ಪ್ರಮಾಣ ಪತ್ರ ಏನು ಕೆಲಸದ ಒತ್ತಡದಲ್ಲಿ ನೀಡ್ತೇವೆ, ಹೋಗಕ್ಕೆ ಏನೋ ಕೊಟ್ಬಿಡ್ತೀವಿ, ಎಲ್ಲ ಆನ್ಲೈನ್ ಮಾಡ್ತಾ ಇದ್ದೀವಿ, ಅದರಿಂದ ಏನೋ ಒತ್ತಡದಲ್ಲಿ ಆಗೋಗುತ್ತೆ. ಅದಕ್ಕಾಗಿ ನಮ್ಮನ್ನು ನೇರ ಹೊಣೆಗಾರನಾಗಿ ಮಾಡೋದ್ರಿಂದ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗ್ತಾ ಇದ್ದೀವಿ. ಅಷ್ಟೇ ಅಂತ ಬಂದೇ ಬರುತ್ತೆ ನಮಗೇನು ಮಾನಸಿಕ ಒತ್ತಡದಿಂದ ಏನೋ ಹಾರ್ಟ್ ಅಟ್ಯಾಕ್ ಆಗಿ ಸುಮಾರು ಗ್ರಾಮಾಡಳಿತ ಅಧಿಕಾರಿ ಸತ್ತೋಗಿದ್ದಾರೆ. ಅವರಿಗೆ ಒಂದು ಭದ್ರತೆ ಕಾಡ್ತಾ ಇದೆ. ಅವರಿಗೆ ಯಾವ್ದೂ ಏನೋ ನಮಗೆ ಆ ಪ್ರತಿನಿತ್ಯ ರಿಸ್ಕಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಏನೋ ಸರ್ವೆಗೆ ಹೋದಾಗ ಎಲ್ಲ ಜನಗಳು ನಮ್ಮೇ ಗಲಾಟೆ ಮಾಡ್ತಾರೆ. ಆವಾಗ ನಾವು ಮಾನಸಿಕ ಖಿನ್ನತೆಗೆ ಒಳಗಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸುಮಾರು ಗ್ರಾಮಾಡಳಿತ ಸತ್ತೋಗಿದ್ದಾರೆ. ಅದಕ್ಕೆ ನಮಗೆ ರಿಸ್ಕ್ ಅಲೈನ್ಸ್ನು ಕೊಡ್ತಾ ಇಲ್ಲ. ಈ ಪೊಲೀಸ್ ಇಲಾಖೆಯಲ್ಲಿ ಮತ್ತೆ ಫಾರೆಸ್ಟ್ ಇಲಾಖೆಯಲ್ಲಿ ರಿಸ್ಕ್ ಅಲೈನ್ಸ್ ಕೊಡ್ತಾರೆ, ಅವರಿಗೆ ಮೂರು ಸಾವಿರ ಅಂತ ರಿಸ್ಕ್ ಅಲೈನ್ಸ್ ಕೊಡ್ತಾರೆ. ಅದೇ ರೀತಿ ನಮಗೂ ರಿಸ್ಕ್ ಅಲೈನ್ಸ್ ಕೊಟ್ಟರೆ ನಮ್ಗೆ ಅನುಕೂಲ ಆಗುತ್ತೆ. ಪ್ರತಿನಿತ್ಯ ನಾವು
ಮೇನ್ ಮೂಲ ಸೌಲಭ್ಯ ಇಲ್ಲ ಅಲ್ಲಿ.
ಆ ಹಳ್ಳಿ ಹಳ್ಳಿ ತಿರುಗಾಡ್ತಾ ಇದೀವಿ, ನಮಗೆ ಸೂಕ್ತವಾದ ಒಂದು ಕಚೇರಿ ಇಲ್ಲ, ಅದಕ್ಕೆ ಪೂರಕವಾದ ಪೀಠೋಪಕರಣಗಳಿಲ್ಲ, ಟೇಬಲ್ಸ್ ಇಲ್ಲ, ಚೇರ್ಸ್ ಇಲ್ಲ, ಕಂಪ್ಯೂಟರ್ ಇಲ್ಲ. ಮತ್ತೆ ಎಲ್ಲಾನು ಆನ್ಲೈನಲ್ಲಿ ಮಾಡ್ತಾರೋದ್ರಿಂದ ಮೊಬೈಲ್ ಆ್ಯಪ್ಗಳಲ್ಲಿ ಮಾಡ್ತಾ ಇದೀವಿ, ನಮ್ಮ ಮೊಬೈಲನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಅದಕ್ಕೆ ಸಪ್ರೇಟಾಗಿ ಮೊಬೈಲು ಕೊಡ್ತಾ ಇಲ್ಲ.